ವಿಮಾನಗಳು ಹಾರೋದು ಹೇಗೆ? ಗಾಳಿಯಲ್ಲಿ ತೇಲೋದು ಹೇಗೆ? ವಿಮಾನ ಕೆಳಗೆ ಬೀಳದಂತೆ ತಡೆಯುವ ಶಕ್ತಿ ಯಾವುದು? ನಮಸ್ಕಾರ ಸ್ನೇಹಿತರೆ, ವಿಮಾನ ಮಾನವನ ಅದ್ಭುತ ಆವಿಷ್ಕಾರಗಳಲ್ಲಿ ಒಂದು. ವರ್ಷವಿಡೀ ನಡೆದರೂ ಸೇರದ ಜಾಗಗಳಿಗೆ ಕೆಲವೇ ನಿಮಿಷದಲ್ಲಿ ತಲುಪಿಸ್ಬಿಡುತ್ತೆ. ಆದರೆ ಇಂಥ ಚಮತ್ಕಾರಿ ವಸ್ತು ಹಾರೋದು ಹೇಗೆ? ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಏರ್ ಬಸ್ ಬರೋಬ್ಬರಿ ಐನೂರ ಎಪ್ಪತ್ತೈದು ಟನ್ ತೂಕ ಇದೆ, ಹೆಚ್ಚು ಕಮ್ಮಿ ಇನ್ನೂರು ಆಫ್ರಿಕನ್ ಆನೆಗಳ ತೂಕಕ್ಕೆ ಸಮ. ಆದರೆ ಇಷ್ಟು ಭಾರದ ವಸ್ತು ಆಕಾಶದಲ್ಲಿ ತೇಲ್ತಾ ಹೋಗೋದು ಹೇಗೆ? ಬನ್ನಿ ಈ ವಿಡಿಯೋದಲ್ಲಿ ವಿಮಾನಗಳ ಅದ್ಭುತ ಸೈನ್ಸನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ತುಂಬ ಜನಕ್ಕೆ ವಿಮಾನ ಆಕಾಶದಲ್ಲಿ ಹಾರೋದು ಅದ್ಭುತವಾದ ಸೈನ್ಸ್ ಅಂತ ಅನಿಸ್ಬೋದು. ಹೌದು, ಅದ್ಭುತವಾದ ಸೈನ್ಸೇ, ಆದರೆ ಕೆಲವೊಂದಷ್ಟು ಸಿಂಪಲ್ ವಿಚಾರಗಳಿದಾವೆ ಅದರಲ್ಲಿ. ಹೀಗಾಗಿನೇ ಸಾವಿರದ ಒಂಬೈನೂರ ಮೂರರಲ್ಲಿ ರೈಟ್ ಸೋದರರು ಕಟ್ಟಿಗೆ ತುಂಡು, ಬೈಕ್ ಎಂಜಿನ್ ಇಟ್ಕೊಂಡು ಆಕಾಶಕ್ಕೆ ಹಾರೇ ಬಿಟ್ಟಿದ್ರು. ಹಾಗಂತ ವಿಮಾನ ಹಾರಾಟ ತುಂಬ ಸಿಂಪಲ್ ಕೂಡ ಅಲ್ಲ. ಸಿಂಪಲ್ ಟೆಕ್ನಾಲಜಿ, ಆದರೆ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಗಮನ ಕೊಟ್ಟು ನೀವು ತಲೆ ಖರ್ಚು ಮಾಡಬೇಕು. ಹಾಗಾಗಿ ವಿಮಾನ ಹೇಗೆ ಹಾರುತ್ತೆ ಅಂತ ನೋಡೋಕ್ಕೂ ಮೊದಲು ವಿಮಾನದಲ್ಲಿ ಏನೇನಿರುತ್ತೆ, ಅದರ ಮುಖ್ಯ ಭಾಗಗಳು ಯಾವುದು, ಜೊತೆಗೆ ಪೈಲಟ್ ಅವುಗಳನ್ನು ಹೇಗೆ ಕಂಟ್ರೋಲ್ ಮಾಡ್ತಾರೆ ಅಂತ ಕಲಿತಾ ಹೋಗೋಣ. ವಿಮಾನದ ಮೇಲೆ ಪ್ರಭಾವ ಬೀರೋ ಫೋರ್ಸ್ಗಳು ಯಾವುದು ಅಂತ ಕೂಡ ತಿಳ್ಕೊಳ್ಳೋಣ. ಇವಿಷ್ಟು ಅರ್ಥ ಆದರೆ ನಮಗೆ ವಿಮಾನ ಹೇಗೆ ಹಾರುತ್ತೆ ಅನ್ನೋದು ತುಂಬ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಬನ್ನಿ ಬ್ರೇಕ್ ಡೌನ್ ಮಾಡ್ತಾ ಹೋಗ್ತೀವಿ. ವಿಮಾನದ ಭಾಗಗಳು. ಸ್ನೇಹಿತರೆ, ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು, ವಿಮಾನ ಸಾವಿರಾರು ಬಿಡಿ ಭಾಗಗಳಿಂದ ಕೂಡಿದ ಬೃಹತ್ ವಿಮಾನ. ಆದರೆ ಸಿಂಪಲ್ ಆಗಿ ದೇಹ, ರೆಕ್ಕೆ, ಬಾಲ ಅಂತ ಮೂರು ಪಾರ್ಟ್ಗಳಾಗಿ ಡಿವೈಡ್ ಮಾಡೋಣ. ವಿಮಾನದ ಮೇನ್ ಬಾಡಿ, ದೇಹವನ್ನು ಫ್ಯೂಸಿಲಾಜ್ ಅಂತ ಕರೀತಾರೆ. ಈ ಫ್ಯೂಸಿಲಾಜ್ನ ಮುಂಭಾಗದಲ್ಲಿ, ಅಂದರೆ ವಿಮಾನದ ಮುಂದಿನ ತುದಿಯಲ್ಲಿ ಕಾಕ್ಪಿಟ್ ಇರುತ್ತೆ. ಅದರಲ್ಲಿ ಪೈಲಟ್ಗಳು ಕೂತ್ಕೊಂಡು ಕೆಲಸ ಮಾಡ್ತಾರೆ. ಉಳಿದಂತೆ ಫ್ಯೂಸಿಲಾಜ್ನ ಮಧ್ಯಭಾಗದಲ್ಲಿ ಪ್ಯಾಸೆಂಜರ್ಗಳು. ಆದರೆ ನಮಗೆ ಈ ಫ್ಯೂಸಿಲಾಜ್ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಯಾಕಂದರೆ ವಿಮಾನ ಹಾರಾಟದಲ್ಲಿ ಮುಖ್ಯವಾಗಿ ಪಾತ್ರ ನಿಭಾಯಿಸೋದು ಉಳಿದ ಪಾರ್ಟ್ಗಳು. ವಿಂಗ್ಸ್ ರೆಕ್ಕೆಗಳು, ಎಂಜಿನ್ ಮತ್ತು ಟೇಲ್. ಈ ವಿಂಗ್ಸ್ ಅಥವಾ ರೆಕ್ಕೆಗಳು ಎರಡು ಬದಿ ಸುಮಾರು ಅರವತ್ತು ಮೀಟರ್ ಉದ್ದದ ರೆಕ್ಕೆ ಇರ್ತವೆ ದೊಡ್ಡ ವಿಮಾನಗಳಲ್ಲಿ. ಈ ರೆಕ್ಕೆ ಏರ್ ಫಾಯಿಲ್ ಶೇಪ್ನಲ್ಲಿರ್ತವೆ. ಅಂದರೆ ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ತಿದ್ದೀರಿ, ಈ ಥರ ಮೇಲಿನ ಬದಿ ಕರ್ವ್ಡ್ ಇರುತ್ತೆ, ಬೆಂಡಾಗಿರುತ್ತೆ, ಕೆಳಗಿನ ಬದಿ ಫ್ಲ್ಯಾಟ್ ಇರುತ್ತೆ. ವಿಮಾನ ಮೇಲಕ್ಕೆ ಏರೋದಕ್ಕೆ, ಕೆಳಗಿಳಿಯೋಕೆ, ಭೂಮಿಯಿಂದ ಎಂಟು ಹತ್ತು ಕಿಲೋಮೀಟರ್ ಅಂತರದಲ್ಲಿ ಹಾರೋಕೆ ಈ ರೆಕ್ಕೆಗಳೇ ಕಾರಣ. ಇನ್ನು ಈ ರೆಕ್ಕೆಗಳ ತುದಿಗೆ ಬೆಂಡಾಗಬಲ್ಲ ಎರಡು ಚಿಕ್ಕದಾದ ಬ್ಲೇಡ್ಗಳನ್ನು ಫಿಕ್ಸ್ ಮಾಡಿರ್ತಾರೆ. ಒಂದನ್ನು ಫ್ಲಾಪ್ ಅಂತಾರೆ, ಉದ್ದ ಇರುತ್ತೆ, ಮತ್ತೊಂದು ಅದರ ಪಕ್ಕದಲ್ಲಿ ಚಿಕ್ಕದಾಗಿರೋದೊಂದಿರುತ್ತೆ, ಆ ಬ್ಲೇಡ್ಗೆ ಎಲಿರಾನ್ ಅಂತ ಕರೀತಾರೆ. ಇವು ವಿಮಾನ ರೋಲ್ ಆಗೋದಕ್ಕೆ ಮುಖ್ಯ ಕಾರಣ.
ಪೈಲಟ್ ತನ್ನ ಮುಂದಿರೋ ಯೋಕ್ ಅಥವಾ ಸೈಡ್ ಸ್ಟಿಕ್ನ ಎಡಕ್ಕೆ ಬಲಕ್ಕೆ ತಿರುಗಿಸೋ ಮೂಲಕ ಈ ಎಲೆರಾನ್ಗಳನ್ನು ಕಂಟ್ರೋಲ್ ಮಾಡ್ತಾರೆ, ಇವು ಹೇಗೆ ಮೂವ್ ಆಗಬೇಕು ಅನ್ನೋದನ್ನು. ಇನ್ನು ಈ ರೆಕ್ಕೆಗಳ ಕೆಳಗಿರೋ ಟರ್ಬೈನ್ಗಳೇ ವಿಮಾನದ ಎಂಜಿನ್ಗಳು. ವಿಮಾನ ಮುಂದಕ್ಕೆ ತಳ್ಳೋದೇ ಈ ಟರ್ಬೈನ್ಗಳ ಮುಖ್ಯ ಕೆಲಸ. ಇದರಲ್ಲಿ ಮುಂದೆ ಇರೋ ಫ್ಯಾನ್ ಭಾರಿ ವೇಗದಲ್ಲಿ ತಿರುಗ್ತಾ ಇರುತ್ತೆ. ಆ ಮೂಲಕ ಗಾಳಿಯನ್ನು ಹೀರ್ಕೊಳ್ಳುತ್ತೆ. ಸೆಕೆಂಡ್ಗೆ ಸುಮಾರು ಒಂದು ಪಾಯಿಂಟ್ ಎರಡು ಟನ್ನಷ್ಟು ಗಾಳಿ ಹೀರುತ್ತೆ ಅನ್ನೋ ಅಂದಾಜಿದೆ. ಹೀಗೆ ಹೀರಿದ ಗಾಳಿಯನ್ನು ಈ ಟರ್ಬೈನ್ ಕಂಪ್ರೆಸರ್ನಲ್ಲಿ ಒಂದೂವರೆ ಸಾವಿರ ಡಿಗ್ರಿಯಷ್ಟು ಬಿಸಿ ಮಾಡುತ್ತೆ. ಬಳಿಕ ಆ ಬಿಸಿ ಗಾಳಿಯನ್ನು ಸಣ್ಣ ಕೊಳವೆ ಮೂಲಕ ಹಿಂದಕ್ಕೆ ಬಿಡ್ತಾರೆ. ಒಂಥರ ಬಿಸಿಗಾಳಿಯ ಬಲೂನ್ನ ಓಪನ್ ಮಾಡಿಬಿಟ್ಟಂತೆ. ಹೀಗಾಗಿ ಆ ಫೋರ್ಸ್ನಿಂದ ವಿಮಾನ ಮುಂದಕ್ಕೆ ನುಗ್ಗತ್ತೆ. ಪೈಲಟ್ ಥ್ರಾಟಲ್ ಲಿವರ್ಗಳ ಮೂಲಕ ಈ ಟರ್ಬೈನ್ ಅಥವಾ ಎಂಜಿನ್ನ ಕಂಟ್ರೋಲ್ ಮಾಡ್ತಾರೆ. ಇನ್ನು ವಿಮಾನದ ಹಿಂಬದಿಯಲ್ಲಿ ತುದಿಗಿರೋದು ಟೇಲ್ ಅಥವಾ ಬಾಲ. ಇದು ಹೆಸರಿಗೆ ಬಾಲವಾದರೂ ವಿಮಾನದ ಮೂತಿಯನ್ನು ಕಂಟ್ರೋಲ್ ಮಾಡ್ತಿರುತ್ತೆ. ಇಲ್ಲಿ ಎರಡು ಭಾಗ ಇದೆ. ಒಂದು ಉದ್ದ ಅಥವಾ ಲಂಬವಾಗಿರೋದು, ವರ್ಟಿಕಲ್ ಸ್ಟೆಬಿಲೈಸರ್ ಅಂತ ಕರೀತಾರೆ. ಒಂದೆರಡು ಮೀಟರ್ವರೆಗೆ ಉದ್ದ ಇರುತ್ತೆ. ಇದರ ತುದಿಗೆ ಬೆಂಡಾಗಬಲ್ಲ ಒಂದು ಬ್ಲೇಡ್ ಇದೆ, ಅದನ್ನು ರಡರ್ ಅಂತಾರೆ. ರೆಡಾರ್ ಅಲ್ಲ, ರಡ್ಡರ್ ಅಂತಾರೆ. ಈ ಭಾಗ ವಿಮಾನದ ಮೂತಿ ಅಕ್ಕಪಕ್ಕ ಹೊಯ್ದಾಡದಂತೆ ತಡೆ ಹಿಡಿಯುತ್ತೆ. ಪೈಲಟ್ ರಡ್ಡರ್ ಪೆಡಲ್ಗಳ ಮೂಲಕ ರಡ್ಡರ್ನ ಕಂಟ್ರೋಲ್ ಮಾಡ್ತಾರೆ. ಇನ್ನು ವಿಮಾನದ ಬಾಲದಲ್ಲಿ ಅಡ್ಡಡ್ಡ ಚಾಚ್ಕೊಂಡಿರೋ ರಚನೆಯನ್ನು ಹಾರಿಸಾಂಟಲ್ ಸ್ಟೆಬಿಲೈಸರ್ ಅಂತ ಕರೀತಾರೆ. ಎರಡೂ ಬದಿಲೂ ಇರುತ್ತೆ. ಇವುಗಳ ತುದಿಲೂ ಕೂಡ ಒಂದೊಂದು ಬ್ಲೇಡ್ ಇದೆ. ಅವುಗಳನ್ನು ಎಲಿವೇಟರ್ ಅಂತ ಕರೀತಾರೆ. ಇದು ವಿಮಾನದ ಮೂತಿಯನ್ನು ಕೆಳಗೆ ಅಥವಾ ಮೇಲಕ್ಕೆ ಬಾಗಿಸೋಕೆ ನೆರವಾಗುತ್ತೆ. ಪೈಲಟ್ ಸೈಡ್ ಸ್ಟಿಕ್ನ ಪುಷ್ ಅಥವಾ ಪುಲ್ ಮಾಡೋ ಮೂಲಕ ಈ ಎಲಿವೇಟರ್ಗಳನ್ನು ಕಂಟ್ರೋಲ್ ಮಾಡ್ತಾರೆ. ಸೊ ಇವಿಷ್ಟು ವಿಮಾನದ ಮುಖ್ಯ ಭಾಗಗಳಾಯಿತು. ಇನ್ನು ವಿಮಾನದ ಮೇಲೆ ಪ್ರಭಾವ ಬೀರೋ ಮುಖ್ಯ ಫೋರ್ಸ್ಗಳನ್ನು ನಾವೀಗ ನೋಡೋದಾದರೆ, ವಿಮಾನದ ನಾಲ್ಕು ಬದಿಗೂ ಶಕ್ತಿ. ಸ್ನೇಹಿತರೆ, ವಿಮಾನದ ಹಾರಾಟ ಓಡಾಟ ನಿರ್ಧಾರ ಆಗೋದು Lift, ವೇಟ್, Thrust ಮತ್ತು Drag ಅನ್ನೋ ಈ ನಾಲ್ಕು ಶಕ್ತಿಗಳ ಸಮ್ಮಿಲನದಿಂದ. ವೇಟ್ ಅಂದರೆ ವಿಮಾನದ ತೂಕ. ಗ್ರಾವಿಟಿ ಕಾರಣಕ್ಕೆ ಈ ಪವರ್ ಇದೆಯಲ್ಲ, ವೇಟ್ ಅನ್ನೋ ಒಂದು ಶಕ್ತಿ ಇದೆಯಲ್ಲ, ಇದು ವಿಮಾನವನ್ನು ಕೆಳಕ್ಕೆ ಎಳಿತಾ ಇರುತ್ತೆ, ತಳ್ತಾ ಇರುತ್ತೆ. ಹೀಗಾಗಿ ವೇಟ್ನ ಕೆಳಗೆ ತಳ್ಳೋ ಫೋರ್ಸ್ ಅಂತ ಕರಿಬೋದು. ಇನ್ನು ವಿಮಾನದ ರೆಕ್ಕೆಗಳಿಂದ ಸೃಷ್ಟಿಯಾಗೋದು ಯಾವುದು? Lift. ಈ ಪವರ್, ಈ ಶಕ್ತಿ, ಈ ಫೋರ್ಸ್ ವಿಮಾನವನ್ನು ಮೇಲಕ್ಕೆ ತಳ್ಳುತ್ತೆ. ಹೀಗಾಗಿ ಲಿಫ್ಟನ್ನು ಮೇಲಕ್ಕೆತ್ತೋ ಫೋರ್ಸ್ ಅಂತ ನೀವು ಅರ್ಥ ಮಾಡ್ಕೋಬೋದು. ಯಾವಾಗಲೂ ವಿಮಾನದ ವೇಟ್ಗಿಂತ Lift ಜಾಸ್ತಿ ಇದ್ದಾಗ ವಿಮಾನ ಮೇಲಕ್ಕೆ ಎದ್ದೇಳುತ್ತೆ. ಅದೇ ರೀತಿ ವಿಮಾನದ ಎಂಜಿನ್ ಥ್ರಸ್ಟ್ನ ಕ್ರಿಯೇಟ್ ಮಾಡುತ್ತೆ, ವಿಮಾನವನ್ನು ಮುಂದಕ್ಕೆ ತಳ್ಳುತ್ತೆ. ಹೀಗಾಗಿ ಥ್ರಸ್ಟ್ನ ಮುಂದಕ್ಕೆ ತಳ್ಳೋ ಫೋರ್ಸ್ ಅಂತ ಕೂಡ ಕರಿಬೋದು. ಇನ್ನು ಕೊನೆಯದು Drag. ಗಾಳಿಲಿ ಈ ರೀತಿ ಯಾವುದೇ ವಸ್ತು ವೇಗವಾಗಿ ಮುನ್ನುಗ್ಗಿದಾಗ ಗಾಳಿ ಅದನ್ನು ಹಿಂದಕ್ಕೆ ಎಳೆಯುವಂಥ ಪ್ರಯತ್ನ ಮಾಡುತ್ತೆ. ಅದನ್ನು Drag ಅಂತ ಕರಿಬೋದು. ನುಗ್ಗಬೇಕಾದ್ರೆ ಗಾಳಿ ತಳ್ಳುತ್ತಲ್ಲ ಅದನ್ನು. ಸೊ ವಿಮಾನದ ಡ್ರ್ಯಾಗ್ಗಿಂತ Thrust ಜಾಸ್ತಿ ಇದ್ದಾಗ ವಿಮಾನ ಮುಂದಕ್ಕೆ ನುಗ್ಗುತ್ತೆ. ಸೊ ಈ ರೀತಿ ನಾಲ್ಕು ಶಕ್ತಿಗಳು ವಿಮಾನ ಹಾರೋಕೆ, ಇಳಿಯೋಕೆ, ತೇಲೋಕೆ, ಮುನ್ನುಗ್ಗೋಕೆ ಕಾರಣ ಆಗುತ್ತೆ. ಆದರೆ ಈ ಫೋರ್ಸ್ಗಳು ಸೃಷ್ಟಿಯಾಗೋದು ಹೇಗೆ, ಇವುಗಳ ಕಾಂಬಿನೇಷನ್ ಹೇಗೆ ವರ್ಕ್ ಆಗುತ್ತೆ, ಬನ್ನಿ ನೋಡ್ತಾ ಹೋಗೋಣ.
ವಿಮಾನ ಹೇಗೆ ಹಾರತ್ತೆ? ಸ್ನೇಹಿತರೆ, ವಿಮಾನ ಹಾರಬೇಕು ಅಂದರೆ ಈಗ ಆಲ್ರೆಡಿ ಹೇಳಿದ ಹಾಗೆ Lift ಬೇಕು. ವಿಮಾನ ರನ್ವೇನಲ್ಲಿ ನಿಂತಾಗ ಕೂಡ Lift ಇರುತ್ತೆ, ಆದರೆ ಅದು ಗ್ರಾವಿಟಿಯನ್ನು ಮೀರಿ ವಿಮಾನವನ್ನು ಮೇಲಕ್ಕೆತ್ತುವಷ್ಟು ಸ್ಟ್ರಾಂಗ್ ಇರೋದಿಲ್ಲ. ಹೀಗಾಗಿ ಟೇಕ್ ಆಫ್ ಮಾಡುವಾಗ ಕಿಲೋಮೀಟರ್ ಗಟ್ಟಲೆ ಉದ್ದದ ರನ್ವೇನಲ್ಲಿ ವಿಮಾನವನ್ನು ನುಗ್ಗಿಸಲಾಗುತ್ತೆ. ಟರ್ಬೈನ್ ಎಂಜಿನ್ ವಿಮಾನಕ್ಕೆ ಆ Thrust ಕೊಡುತ್ತೆ ನುಗ್ಗೋಕೆ. ವಿಮಾನ ಗಂಟೆಗೆ ಸುಮಾರು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಕಿಲೋಮೀಟರ್ ವೇಗವನ್ನು ತಲುಪಿದಾಗ ಪೈಲಟ್ ನಿಧಾನಕ್ಕೆ ಸೈಡ್ ಸ್ಟಿಕ್ನ ಪುಲ್ ಮಾಡಿ ಎಲಿವೇಟರ್ನ ಕೆಳಗೆ ಬಾಗಿಸ್ತಾರೆ. ಆಗ ವಿಮಾನದ ಮೂತಿ ಚೂರು ಮೇಲಕ್ಕೆದೇಳುತ್ತೆ. ಇದೇ ವೇಳೆ ಆ ಟೈಮ್ನಲ್ಲಿ ವಿಮಾನದ ರೆಕ್ಕೆಗಳು ಗಾಳಿಯನ್ನು ಸೀಳ್ಕೊಂಡು ನುಗ್ತಾ ಇರ್ತವೆ. ಆದರೆ ರೆಕ್ಕೆಗಳು ಏರ್ ಫಾಯಿಲ್ ಶೇಪ್ನಲ್ಲಿರೋದ್ರಿಂದ, ಅಂದರೆ ಮೇಲಿನ ಬದಿ ಬೆಂಡಾಗಿರೋದ್ರಿಂದ ಆ ಭಾಗದಲ್ಲಿ ಗಾಳಿ ಫಾಸ್ಟಾಗಿ ಮೂವ್ ಆಗುತ್ತೆ. ಹಾಗಾಗಿ ಅಲ್ಲಿ ಲೋ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ರೆಕ್ಕೆಯ ಕೆಳಗೆ ಗಾಳಿ ನಿಧಾನಕ್ಕೆ ಪಾಸ್ ಆಗೋದ್ರಿಂದ ಅಲ್ಲಿ ಹೈ ಪ್ರೆಷರ್ ಸೃಷ್ಟಿಯಾಗಿರುತ್ತೆ. ಸೊ ಈ ಹೈ ಪ್ರೆಷರ್ ವಿಮಾನವನ್ನು ಮೇಲಕ್ಕೆ Lift ಮಾಡುತ್ತೆ. ಆದರೆ ಇಷ್ಟೇ ಆದರೆ ವಿಮಾನವನ್ನು ಅಷ್ಟೊಂದು ಎತ್ತರಕ್ಕೆ ಹಾರ್ಸೋಕ್ಕಾಗಲ್ಲ. ಹೀಗಾಗಿ ಟೇಕ್ ಆಫ್ ಟೈಮ್ನಲ್ಲಿ ಪೈಲಟ್ ವಿಮಾನದ ರೆಕ್ಕೆಗಳಿಗೆ ಫಿಕ್ಸ್ ಮಾಡಿರೋ ಫ್ಲ್ಯಾಪ್ಗಳನ್ನು, ಅಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಬ್ಲೇಡ್ಗಳನ್ನು ಸ್ವಲ್ಪ ಈ ರೀತಿ ಕೆಳಗೆ ಬೆಂಡ್ ಮಾಡ್ತಾರೆ. ಇದರಿಂದ ಕೂಡ ಗಾಳಿ ಇನ್ನಷ್ಟು ಬೆಂಡಾಗಿ ನುಗ್ಗುತ್ತೆ. ಇದನ್ನು ಡೌನ್ ವಾಶ್ ಅಂತ ಕರೀತಾರೆ. ಆಗ ಆ ಪ್ರೆಷರ್ಗೆ ವಿಮಾನ ಇನ್ನಷ್ಟು ಮೇಲಕ್ಕೆದೇಳುತ್ತೆ. ಪರಿಣಾಮ ವಿಮಾನ ರನ್ವೇಯಿಂದ ಟೇಕ್ ಆಫ್ ಆಗಿ ಹಾರೋಕೆ ಶುರು ಮಾಡುತ್ತೆ. ನೀವು ಬಸ್ಸಲ್ಲೋ ಕಾರಲ್ಲೋ ಟ್ರಾವೆಲ್ ಮಾಡುವಾಗ ಕಿಟಕಿ ಆಚೆ ಕೈ ಹಾಕಿದ್ರೆ ನಿಮಗೆ ಈ ಲಿಫ್ಟ್ನ ಅನುಭವ ಆಗಿರುತ್ತೆ. ಹಾಕಬೇಡಿ, ಕಂಬ ಗಿಂಬ ಇದ್ರೆ ಕೈ ಮುರಿದೇ ಹೋಗುತ್ತೆ ಆಮೇಲೆ ಕಂಬಕ್ಕೆ ಹೊಡೆದ್ರೆ. ಹೇಳಿದೊಂದು ಎಕ್ಸಾಂಪಲ್ಗಷ್ಟೇ ಹೇಳಿದ್ದು, ಟ್ರೈ ಮಾಡೋಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ. ಯಾವಾಗಲೂ ರೋಡ್ ಕ್ಲಿಯರೇ ಇರುತ್ತೆ ಅಂತೆಲ್ಲ, ಕಂಬ ಗಿಂಬ ಇದ್ರೆ ಆಮೇಲೆ ಕೈ ಸಿಕ್ಕಾಕೊಂಡ್ರೆ ಹೋಯ್ತಂತಾನೆ ಅರ್ಥ. ಸೊ ಈ ರೀತಿ Lift ಅಂದರೆ ಇನ್ನು ವಿಮಾನ ಅಗತ್ಯ ಎತ್ತರಕ್ಕೆ ತಲುಪಿದ ಮೇಲೆ, ಅಂದರೆ ಸುಮಾರು ಮೂವತ್ತು ನಲವತ್ತು ಸಾವಿರ ಅಡಿ ಎತ್ತರಕ್ಕೆ ಹೋದ ಮೇಲೆ ಫ್ಲ್ಯಾಪ್ಗಳನ್ನು ಯಥಾಸ್ಥಿತಿಗೆ ತರಲಾಗುತ್ತೆ. ಆಗ ವಿಮಾನ ನೇರವಾಗಿ ತೇಲೋಕೆ ಶುರು ಮಾಡುತ್ತೆ. ಯಾಕಂದರೆ ಆಗ ವಿಮಾನದ Lift ಅಂದರೆ ಮೇಲೆತ್ತೋ ಫೋರ್ಸ್ ವಿಮಾನದ ಭಾರಕ್ಕೆ ಈಕ್ವಲ್ ಆಗಿರುತ್ತೆ, ವಿಮಾನದ Thrust ಅದರ Drag ಗೆ ಸಮ ಆಗಿರುತ್ತೆ. ಹೀಗಾಗಿ ವಿಮಾನ ಹಾಯಾಗಿ ತೇಲ್ತಾ ಹೋಗುತ್ತೆ. ಯೂ ಟರ್ನ್ ಹೇಗೆ? ವಿಮಾನ ಆಕಾಶದಲ್ಲಿ ಹೇಗೆ ಯೂ ಟರ್ನ್ ತಗೊಳುತ್ತೆ ಅಂತ ಕೇಳಿದ್ರೆ, ಮೊದಲು ಪೈಲಟ್ ವಿಮಾನದ ರೆಕ್ಕೆಯಲ್ಲಿರೋ ಎಲಿರಾನ್ಗಳ ಪೈಕಿ ಒಂದನ್ನ ಮೇಲಕ್ಕೂ ಮತ್ತೊಂದನ್ನ ಕೆಳಕ್ಕೂ ಮಾಡ್ತಾರೆ. ಆಗ ಒಂದ್ ಕಡೆ Lift ಹೆಚ್ಚಾಗಿ ಮತ್ತೊಂದು ಕಡೆ ಕಡಿಮೆಯಾಗುತ್ತೆ. ಹೀಗಾಗಿ ವಿಮಾನ ಈ ಥರ ಅರ್ಧ ರೋಲ್ ಆಗುತ್ತೆ. ಇದೇ ವೇಳೆ ಬಾಲದಲ್ಲಿರೋ ರಡ್ಡರನ್ನ ಎಡಕ್ಕೆ ಅಥವಾ ಬಲಕ್ಕೆ ತಿರುಗಿಸಿ ಪೂರ್ತಿಯಾಗಿ ವಿಮಾನ ತಿರುಗುವಂತೆ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ವಿಮಾನ ಹೇಗೆ ಹಾರುತ್ತೆ ಅನ್ನೋದರ ಬೇಸಿಕ್ ಸೈನ್ಸನ್ನು ಸಿಂಪಲ್ ಟರ್ಮ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಈ ನಾಲೆಜನ್ನು ಶೇರ್ ಮಾಡಿ. ನೀವಿನ್ನೂ ಕೂಡ MasthMagaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.